ನಾ ಹಡಗಲಿ ತಾಲೂಕು ಹೊಳಲು ಗ್ರಾಮದಲ್ಲಿ ನಾನು ಜನ್ಮ ತಾಳಿದೆ, ವಿಜಯನಗರ ಜಿಲ್ಲೆ. ನಾನು ಬಾಲ್ಯದಲ್ಲಿ ಬಹಳ ತುಂಟ ಹುಡುಗ ಇದ್ದೆ. ನನ್ನ ಸರ್ಕಾರಿ ಶಾಲೆಯಲ್ಲಿ ನಮ್ಮ ಅಪ್ಪ ಅಮ್ಮ ಕರ್ಕೊಂಡೋಗಿ ನನ್ನ ಶಾಲೆಗೆ ದಿನ ಬಿಟ್ಟು ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ನಮ್ಮ ತಾಯಿ ತರಕಾರಿ ವ್ಯಾಪಾರ ಮಾಡ್ತಾ ಇದ್ಲು, ನಮ್ಮ ತಂದೆ ಕುರಿ ಕಾಯ್ತಾ ಇದ್ದ. ನಮ್ಮಪ್ಪ ಏನ್ ಹೇಳ್ತಿದ್ದ ಅಂದ್ರೆ, ನಾನು ಕುರಿ ಕಾಯ ಮಾಸ್ತರ, ನೀನು ಮಕ್ಕಳ ಕಾಯ ಮಾಸ್ತರ ಆಗ್ಬೇಕು ಅಂತಿದ್ದ. ನನ್ನ ತಾಯಿ ನೀನು ಮೇಷ ಆಗ್ಬೇಕು ಮೇಷ ಆಗ್ಬೇಕು ಅಂತ ಕನಸು ಕಾಣ್ತಾ ಇದ್ಲು. ತರಕಾರಿ ಮಾರ್ಲಿಕ್ಕೆ ಜೊತೆಗೆ ಎಲ್ಲಾರು ಹೋದಾಗ ಆ ಓಣ್ಯಾಗ ಹೋಗುವಾಗ ಆಕೆ ಆ ದೇವ್ರಿಗೆ ಕೈ ಮುಗಿತದ್ಲು. ನನಗೆಂದು ಆಕೆ ಓದು ಬರಹ ಅಂತ ಓದು ಅಂತ ಹೇಳಿಲ್ಲ, ಓದು ಬರ ಮಾಡು ಅಂತ ನನ್ನ ತಾಯಿ ನನಗೆ ಹೇಳಿಲ್ಲ. ಆಕೆ ಏನ್ ಮಾಡ್ತಿದ್ಲು ಅಂದ್ರೆ, ಅವ್ರ ಅನಕ್ಷರಸ್ಥರಿರೋದ್ರಿಂದ ಆ ತರಕಾರಿ ಮಾರಕ್ ಜೊತೆಗೆ ಹೋದಾಗ ಆ ಓಣ್ಯಾಗ ಯಾವ್ಯಾವ ದೇವ್ರು ಇರ್ತಾವೋ ಆ ದೇವ್ರ ಕೈ ಮುಗಿಯೋದು, ನನ್ ಮಗನ ಮೇಷ್ ಮಗಳು, ನನ್ ಮಗನ್ ಮೇಷ್ ಮಾಡುವಂಥದ್ದು. ನನ್ನ ರಜೆಯ ಸಂದರ್ಭದಾಗ ಹೋದ ಸಂದರ್ಭದಲ್ಲಿ ಇದು ನನ್ನ ತಾಯಿಯ ಹರಿಕೆ ಆಗಿತ್ತು, ನನ್ನ ತಂದೆ ಹರಿಕೆ ಆಗಿತ್ತು. ಆಗ ನಾನು ಶಾಲೆಗೆ ಹೋದೆ. ಶಾಲೆಗೆ ಹೋದಾಗ ಅವಾಗ ಸರ್ಕಾರಿ ಶಾಲೆಗಳು ಆ ಐದು ತರಗತಿಗಳು ಒಬ್ಬೇ ಶಿಕ್ಷಕರು ಇರ್ತಿದ್ರು. ಅದರಲ್ಲಿ ಆ ಒಬ್ಬೇ ಶಿಕ್ಷಕರು ಆ ಎಲ್ಲಾ ತರಗತಿ ನಿಭಾಯಿಸಕ್ ಆಗ್ತಿದ್ದಲ್ಲ, ಎಲ್ಲಾ ವಿಷಯನೂ ನಮ್ಗೆ ಕಲಿಸ್ಲಿಕ್ಕೆ ಆಗ್ತಿದ್ದಿಲ್ಲ. ಕನ್ನಡ ಕಲಿಸೋದೇ ಬಹಳ ಕಷ್ಟ, ಅಂತದ್ರಲ್ಲಿ ಇಂಗ್ಲಿಷು ಗಣಿತ ಬಹಳ ಶೂನ್ಯ. ನಾನು ಆ ಸಂದರ್ಭದಲ್ಲಿ ಆರನೇ ತರಗತಿಗೆ ಬಂದೆ, ನಾನು ಇಂಗ್ಲಿಷ್ ಏನು ಕಲ್ತಿದ್ದೇ ಇರ್ಲಿಲ್ಲ. ಮತ್ತೆ ಏಳನೇ ತರಗತಿ ಪಬ್ಲಿಕ್ ಪರೀಕ್ಷೆ, ಅದು ಏಳನೇ ತರಗತಿಯಲ್ಲಿ ಇಂಗ್ಲಿಷ್ ಬರ್ಲಿಕ್ಕೆ ಬರ್ಲಿಲ್ಲ, ಫೇಲ್ ಆಗ್ಬಿಟ್ಟೆ. ಮತ್ತೆ ನನ್ನ ತಾಯಿ ಹೋಗಿ ಒಂದು ದೇವ್ರಿಗೆ ಬೇಡ್ಕೊಂಡ್ಲು, ಅಯ್ಯೋ ನನ್ ಮಗ ಫೇಲ್ ಆದ ಪಾಸ್ ಮಾಡು ಅಂತಂದು. ಮತ್ತೆ ಇಂಗ್ಲಿಷ್ ನಮ್ ಗುರುಗಳು ಬಹಳ ಕಳಕಳಿಯಿಂದ ಕಲಿಸಿದ್ರು, ನಾನು ಮತ್ತೆ ಇಂಗ್ಲಿಷ್ ಪಾಸ್ ಆದೆ. ಮತ್ತೆ ಏಳನೇ ಕ್ಲಾಸ್ ಪಾಸ್ ಆದೆ, ಏಳನೇ ಕ್ಲಾಸ್ ಅಲ್ಲಿ ಫೇಲ್ ಆದೆ, ಮತ್ತೆ ಎರಡನೇ ಸರಿ ಪಾಸ್ ಆದೆ. ಎಸ್ ಎಲ್ ಸಿ ಬಂದೆ. ಎಸ್ ಎಲ್ ಸಿ ಬಂದಾಗ ನನಗೆ ಇಂಗ್ಲಿಷ್ ಆಂಗ್ಲ ಭಾಷೆ ಬಹಳ ಕಷ್ಟ ಇರೋದ್ರಿಂದ S L C English fail ಆಗ್ಬಿಟ್ಟೆ. ಫೇಲ್ ಆಗತ್ತೆ ಅವಾಗ ಮತ್ತೊಂದ್ಸರಿ ಓದ್ಬೇಕಾಯ್ತು ಆ ಸಂದರ್ಭದಲ್ಲಿ. ಅವಾಗ ನಮ್ ತಂದೆ, ಏ ನೀನು ಕುರಿಕಾಯಿ ನಮ್ಮ ನಾನು ಕುರಿಕಾಯಿ ಮೇಷ್ಟ್ರು, ನೀನು ಮಕ್ಕಳ ಕಾಯಿ ಮೇಷ ಆಗ್ಬೇಕು ಅಂತ ಅಂತಿದ್ದ. ನನ್ನ ತಾಯಿ ನೀ ಮೇಷ ಆಗ್ಬೇಕು ಮೇಷ ಆಗ್ಬೇಕು. ಮತ್ತೆ ಆ ಶಬ್ದ ನನ್ಗೆ ನೆನಪಾಯ್ತು, ನನ್ನ ತಂದೆ ತಾಯಿ ಶಬ್ದ. ಅವಾಗ ಮತ್ತೆ ನಾನು ಎಸ್ ಎಲ್ ಸಿ ಪಾಸ್ ಆದೆ. ಆಮೇಲೆ ಟಿ ಸಿ ಎಸ್ ನಲ್ಲಿ ಇಂಗ್ಲಿಷ್ ಫೇಲ್ ಆದೆ, ಮತ್ತೆ ಇಂಗ್ಲಿಷ್ ಕಟ್ಕೊಂಡು ಪಾಸ್ ಮಾಡಿದೆ. ಆಮೇಲೆ ಪಿ ಯು ಸಿ ಅಲ್ಲಿ ಇಂಗ್ಲಿಷ್ ಫೇಲು, ಆ ಡಿಗ್ರಿಯಲ್ಲಿ ಇಂಗ್ಲಿಷ್ ಫೇಲ್ ಆಗ್ಬಿಡ್ತು. ನಾನು ಕೈ ಬಿಟ್ಬಿಟ್ಟೆ ಅಲ್ಲಿ. ಕೈ ಬಿಟ್ಟು ಮತ್ತೆ ನನಗೆ ಒಂದು ವೃತ್ತಿ ಜೀವನ ಸಿಕ್ತು. ಆ ಕೂಡ್ಲಿಗಿ ತಾಲೂಕು ದೇವರಟ್ಟಿ ಗ್ರಾಮದಲ್ಲಿ, ಬಹಳ ಕುಗ್ರಾಮ ಅದು. ಅಲ್ಲಿ ನಾಗರಿಕ ಸೌಲಭ್ಯ ಇರದೇ ಇರತಕ್ಕಂಥ ಗ್ರಾಮ ಅದು. ಆ ಗ್ರಾಮಕ್ಕೆ ನನ್ನ ಹಾಕಿದ್ರು. ಹೋದಾಗ ಅವರು ತೆಲುಗು ಭಾಷೆ, ನಂದು ಕನ್ನಡ ಭಾಷೆ. ಅಲ್ಲಿ ತೆಲುಗು ಭಾಷೆಯಲ್ಲಿ ಮಕ್ಕಳು, ನಾನು ಕನ್ನಡ ಹೇಳಿದ್ರೆ ಅವ್ರು ಕೇಳ್ತಿದ್ದಿಲ್ಲ, ಅವ್ರು ತೆಲುಗು ಭಾಷೆಯಲ್ಲಿ ಏನೋ ಎರಡು ಹಾಡು ಹಾಡ್ತಾ ಇದ್ರು. ಅವಾಗ ನಾನು ಇದನ್ನೇ ಹಾಡ್ರಿ ಇದನ್ನೇ ಹಾಡ್ರಿ ಅಂತ ದಿನ ಅದನ್ನ ಪ್ರೋತ್ಸಾಹ ಕೊಡ್ತಾ ಇದ್ದೆ. ಆ ಹುಡುಗರು ಹಾಡೋದನ್ನ ನೋಡಿ ಅಲ್ಲಿ ನೀರ್ ತಕ್ಕಂತರು, ದಾರ್ಯಾಗ ಹೋಗ್ತಕ್ಕಂಥವ್ರು, ಏನ್ರಿ ಮೇಷ್ಟ್ರೆ ಇಂಥ ಹಾಡು ಹಾಡಿಸ್ತಿರಲ್ಲ ಅಂತಂದ್ರು. ಏನ್ ನಮ್ಮ ಮಕ್ಳು ಹಾಡ್ತಾ ಇದಾರೆ ಅಂತಂದೆ. ಯಾಕಂದ್ರೆ ಆ ಭಾಷೆಯ ಆ ಅರ್ಥ ಗೊತ್ತಾಗ್ತಿದ್ದಿಲ್ಲ, ಅದು ಅಶ್ಲೀಲ ಭಾಷೆ, ಗ್ರಾಮೀಣ ಭಾಷೆಯಲ್ಲಿ ಹಾಡ್ತಕ್ಕಂಥ ಭಾಷೆ. ಆ ಮಕ್ಕಳು ಗ್ರಾಮೀಣ ಪರಿಸ್ಥಿತಿಯಲ್ಲಿ ಕಲ್ತಿದ್ರು, ಅದನ್ನ ಹಾಡ್ತಾ ಇದ್ರು. ಮತ್ತೆ ಒಬ್ಬ ಅಜ್ಜಿ ಬಂದು, ಏ ಮೇಷೆ ಈ ಹಾಡು ಹಾಡ್ಸ್ಬೇಡಪ್ಪ, ಇದು ಅಶ್ಲೀಲ, ಅದು ಇದು ಕೆಟ್ಟದ್ದು, ಇದು ಹೆಣ್ಮಕ್ಳಿಗೆ ಕೆಟ್ಟದ್ದು ಶಬ್ದ ಇದು ಅಂದ್ರು. ಅವಾಗ ನನಗೆ ಬಹಳ ಆಶ್ಚರ್ಯ ಆಗಿ ನಾನು ತಿಳ್ಕೊಳ್ದೇನೆ ಯಾವ್ದ್ರ ಮಕ್ಳಿಗೆ ಹೇಳ್ಬಾರ್ದು ಅಂತಂದು ಅವತ್ತು ನಾನು ನಿರ್ಧಾರ ತಗೊಂಡೆ. ಆ ಶಾಲೆಯಲ್ಲಿ ನಾನು ಮೂರು ವರ್ಷ ಇದ್ದೆ ಅಲ್ಲಿ. ಅಲ್ಲಿಂದ ಆ ನಾಲ್ಕು ಹುಡುಗರಿಗೆ ಟಿ ಸಿ ಕೊಟ್ಟೆ. ಒಬ್ಬಾತ ಮೈಸೂರು ಯೂನಿವರ್ಸಿಟಿಯಲ್ಲಿ ಪಿ ಎಚ್ ಡಿ ಮಾಡ್ಕೊಂಡು ಪಾಪಯ್ಯ ಅಂತಂದು ಒಬ್ಬ ವಿದ್ಯಾರ್ಥಿ ಇದ್ದಾನೆ. ನಾಲ್ಕು ವಿದ್ಯಾರ್ಥಿಗಳು ಬಹಳ ಮೇಲ್ಮಟ್ಟಕ್ಕೆ ಹೋದ್ರು. ಮತ್ತೆ ನಾನು ಆ ಜಾಗ ಬಿಟ್ಟ ಮೇಲೆ ಶಿಗ್ಗಾಂವ್ ತಾಲೂಕು, ಧಾರವಾಡ ಜಿಲ್ಲೆ ಶಿಗ್ಗಾಂವ್ ತಾಲೂಕ ಹ್ಮ್ ತೋಟದ ಹುಡುಗ ಗ್ರಾಮದಲ್ಲಿ ಬಂದು ನನ್ನ ವೃತ್ತಿಯನ್ನ ಪ್ರಾರಂಭಿಸಿದೆ. ಅಲ್ಲಿ ಆ ಸಂದರ್ಭದಲ್ಲಿ ಸರ್ಕಾರಿ ಸೌಲಭ್ಯಗಳು ಬಹಳ ಕಡಿಮೆ. ಒಂದೇ ಕೊಠಡಿ, ಇಬ್ಬರು ಮೇಷ್ಟ್ರು, ಐದು ತರಗತಿಗಳು. ಅಲ್ಲಿ ಕೊಠಡಿಗಳೇ ಇಲ್ಲ, ಒಂದೇ ತರಗತಿಯಲ್ಲಿ ನಾವು ಶಾಲೆ ಹೇಳ್ಬೇಕಾಯ್ತು. ಆ ಸಂದರ್ಭದಲ್ಲಿ ಮತ್ತೆ ಏನ್ ಮಾಡಿದ್ವಿ ಅಂದ್ರೆ ಸಾರ್ವಜನಿಕ ಸಹಕಾರ ತಗೊಂಡು ಮನೆಗೆ ನಾಲ್ಕು ನಾಲ್ಕು ಹಂಚು ಇಸ್ಕೊಂಡು ಒಂದು ಕೊಟ್ಟಿಗೆಯ ರೀತಿ ಮಾಡ್ಕೊಂಡು ಎರಡು ಕೊಠಡಿ ಮಾಡ್ಕೊಂಡು ಶಾಲೆಯನ್ನ ಪ್ರಾರಂಭಿಸಿದ್ವಿ. ಶಾಲೆ ಪ್ರಾರಂಭಿಸಿದಾಗ ನನ್ನ ಜೀವನದಲ್ಲಿ ಏನಾದ್ರೂ ಒಂದು ಮಾಡ್ಬೇಕಲ್ಲ, ಈ ಹಿಂದೆ ಇತಿಹಾಸದಲ್ಲಿ ಸಾಧನೆ ಮಾಡಿದ್ರಲ್ಲ, ಅವ್ರಿಗೆ ಸಂಬಳ ಇಲ್ಲ, ಆಶ್ರಯ ಇಲ್ಲ, ಸಂವಿಧಾನಾತ್ಮಕ ರಕ್ಷಣೆ ಇಲ್ಲ, ಗಡಿಪಾರಾಗಿ ಎಲ್ಲೆಲ್ಲೋ ಬಿದ್ದು ಊಟ ಉಪಚಾರ ಬಿಟ್ಟು ಅವ್ರು ಏನೆಲ್ಲ ಸಾಧನೆ ಮಾಡಿದ್ರು. ನಾನು ಹೊಟ್ಟೆ ತುಂಬಾ ಊಟ ಕೊಡ್ತಾ ಇದೆ ಸರ್ಕಾರ, ನಾನು ಪ್ರಾಮಾಣಿಕ ಕಾಯಕ ಮಾಡ್ಬೇಕು ಅಂತಂದು ಬರೀ ಎಂಟು ಗಂಟೆ ಅಷ್ಟೇ ಅಲ್ಲ, ನನ್ನ ಬಿಡುವಿನ ಎಲ್ಲ ಸಂದರ್ಭನು ಮಕ್ಕಳ ಜೊತೆಗೆ ಕಳೀತಾ ಇದ್ದೆ. ಮಕ್ಕಳ ಜೊತೆ ಕಳೆಯೋದ್ರಿಂದ ಪಕ್ಕದ ಶಾಲೆಯಿಂದ ಮಕ್ಕಳು ನಮ್ಮ ಶಾಲೆಗೆ ದಾಖಲಾತಿ ಆಗ್ಲಿಕ್ಕೆ ಹತ್ತಿದ್ರು. ಅವಾಗ ಇಬ್ಬರೇ ಶಿಕ್ಷಕರು, ಐದು ತರಗತಿಗಳು. ನಮ್ಮ ಶಾಲೆ ಸಂಖ್ಯೆ ಹೆಚ್ಚಿಗೆ ಆಗಿರೋದ್ರಿಂದ ಅವತ್ತಿನ ಈ ಇಲಾಖೆ ಅಧಿಕಾರಿಗಳು ನನ್ನ ಮಾತೃ ಸ್ಥಾನದಲ್ಲಿ ನೋಡ್ಕೊಂಡ್ರು. ಇಲ್ಲ, ನೀವು ಒಳ್ಳೆ ಕೆಲಸ ಮಾಡ್ತೀಯ, ನಿನ್ ತರಗತಿ ಪ್ರಾರಂಭಿಸು ಅಂದ್ರು. ಸರ್, ತರಗತಿ ಪ್ರಾರಂಭಿಸಿದ್ರೆ ಕೊಠಡಿ ಕೊರತೆ ಅಂದ್ರು. ಇಲ್ಲ, ಏನೋ ವ್ಯವಸ್ಥೆ ಆಗತ್ತೆ ಮಾಡು ಅಂದ್ರು. ಆಮೇಲೆ ಆರನೇ ಕ್ಲಾಸ್ ಮಾಡಿದೆ, ಏಳನೇ ಕ್ಲಾಸ್ ಮಾಡಿದೆ, ಆರು ಏಳು ಮಾಡಿದೆ, ಫುಲ್ ಪ್ರೈಮರಿ ಆಯ್ತು. ಆದ್ರೆ ತರಗತಿ ಕೊಠಡಿಗಳಿಲ್ಲ. ಅವಾಗ ಮತ್ತೊಂದೆರಡು ಕೊಠಡಿನ ಶ್ರಮದಾನದಿಂದ ನಾವ್ ಒಂದೆರಡು ಕೊಠಡಿಗಳನ್ನ ಹಾಕೊಂಡ್ವಿ. ಆಮೇಲೆ ಮತ್ತೊಬ್ಬ ಅಧಿಕಾರಿಗಳು ಬಂದ್ರು, ಇಲ್ಲ ಇಲ್ಲಿ ಸರ್ಕಾರಿ ಹೈಸ್ಕೂಲ್ ಮಾಡ್ಲಿಕ್ಕೆ ಯೋಗ್ಯ ಸ್ಥಳ ಇದೆ, ಸರ್ಕಾರ ಒಂದು ವರದಿ ಕೇಳಿದೆ, ನಿಮ್ಮೂರು ಕೊಟ್ಟು ಬಿಡ್ತೇವೆ ಅಂತಂದು ಅವರು ಒಬ್ರು ಆ ವರದಿ ಕೊಟ್ರು ಸರ್. ವರದಿ ಕೊಟ್ಟ ಮೇಲೆ ಅದು ಸರ್ಕಾರಿ ಪ್ರೌಢಶಾಲೆನೂ ಮಂಜೂರಾಗ್ಬಿಡ್ತು ಶಿಗ್ಗಾಂವ್ ತಾಲೂಕು ಹುನಗುಂದಕ್ಕೆ. ಅದು ಕೇವಲ ಮುನ್ನೂರು ಮನಿ ಗ್ರಾಮ. ಅವಾಗ ಅಲ್ಲಿರ್ತಕ್ಕಂಥ ಆ ರಾಜಕಾರಣಿಗಳು ಇಲ್ಲ ಮುನ್ನೂರು ಗ್ರಾಮ ಹೈಸ್ಕೂಲ್ ಕೊಟ್ರೆ ಹೆಂಗ ಇದನ್ನ ಸ್ವಲ್ಪ ಬದಲಾವಣೆ ಮಾಡ್ಬೇಕು ಹಾಗೆ ಹೀಗೆ ಅಂತಂದು ಅವರು ಇಲಾಖೆ ವ್ಯಾಪ್ತಿಯಲ್ಲಿ ಪ್ರಯತ್ನ ಮಾಡ್ಲಿಕ್ಕೆ ಹತ್ತಿದ್ರು. ಆದ್ರೆ ಅದು ಏನೋ ನೂರ ನಲವತ್ತು ಹೈಸ್ಕೂಲ್ ಯಾವ ರೀತಿ ಅದಾವ ಯಥಾವತ್ತು ಅಲ್ಲೇ ಇರಬೇಕು ಅಂತಂದು ಅದು ಕೋರ್ಟಿಂದ ಆದೇಶ ಆಗ್ತದೆ. ಆದ್ಮೇಲೆ ಅಲ್ಲಿ ಹೈಸ್ಕೂಲ್ ಉಳಿತು. ಹೈಸ್ಕೂಲ್ ಉಳಿದ ಮೇಲೆ ಮತ್ತೆ ಅಲ್ಲಿ ಕೊಠಡಿ ಸಮಸ್ಯೆ ಬಂತು ನಮಗೆ. ಅವಾಗ ನಾವೇನ್ ಮಾಡಿದ್ವಿ ಅಂದ್ರೆ, ನಾನು ಎರಡು ಸಂಘ ಕಟ್ಟಿದ್ದೆ. ಒಂದು ವ್ಯಾಯಾಮ ಶಾಲೆ ಸಂಘ. ವ್ಯಾಯಾಮ ಶಾಲೆ ಅಂದ್ರೆ ನಾನು ಕುಸ್ತಿಪಟು, ನಾನು ಕುಸ್ತಿಪಟು ಆಗಿರೋದ್ರಿಂದ ಒಳ್ಳೆ ಕುಸ್ತಿಪಟುಗಳನ್ನ ಸಮಾಜಕ್ಕೆ ಕೊಡ್ಬೇಕಂತ ಕಳಕಳಿ ಇತ್ತು. ಆ ಹುಡುಗರಿಗೆ ಬೈಲಲ್ಲೇ ಕುಸ್ತಿ ಕಲಿಸ್ತಾ ಇದ್ದೆ. ಆಮೇಲೆ ಅವರು ಹೊರಗಡೆ ಹೋಗಿ ವಿಜಯಶಾಲಿ ಆದ್ಮೇಲೆ ನಮ್ಮೂರ ಸ್ವಂತ ಗಡಿ ಮನೆ ಕಟ್ಟಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಮಾಡಿದ್ರು. ಶ್ರಮದಾನದಿಂದ ಯಾವುದೋ ಅನುದಾನ ಇಲ್ದಂಗೆ ಒಂದು ಗರಡಿ ಮನೆ ಕಟ್ಟಿ ಒಂದು ಮೂವತ್ತು ನಲವತ್ತು ಪೈಲುವನ್ನು ತಯಾರಿ ಮಾಡಿದೆ. ಮತ್ತೆ ಅದ್ರ ಜೊತೆಗೆ ಸಮಾಜಕ್ಕೆ ಏನಾದ್ರು ಒಂದು ಸಂದೇಶ ಕೊಡ್ಬೇಕಲ್ಲ ಅಂತಕ್ಕಂಥ ತುಡಿತ ನನ್ನಲ್ಲಿತ್ತು. ಸಮಾಜಕ್ಕೆ ಏನಾದ್ರು ಕೊಡ್ಬೇಕಲ್ಲ ಅನ್ನೋ ಸಂದರ್ಭ ಇದ್ದಾಗ ಹಾ ಸಂಗೀತ ಹಾಡು ಇದು ಬಹಳ ಪರಿಣಾಮ ಆಗ್ತಿದೆ ಅನ್ನೋದು ನನಗೆ ಗೊತ್ತಿದ್ದಾಗ ಅವು ಸಾಕ್ಷರತಾ ಆಂದೋಲನವನ್ನ ಆ ಜನ ಜಾಗೃತಿ ಮುಖಾಂತರ ಅರಿವನ್ನ ಮೂಡಿಸಕ್ಕಂತ ಒಂದು ಯೋಜನೆ ಇತ್ತು. ಆ ಸಂದರ್ಭದಲ್ಲಿ ಒಂದು ಭಜನೆ ಸಂಘನ ಆ ತಯಾರಿ ಮಾಡಿಕೊಂಡು ಅವರಿಗೆ ಸಾಕ್ಷರತೆಗೆ ಪ್ರೇರಣೆ ಆಗ್ತಕ್ಕಂಥ ಹಾಡುಗಳನ್ನ ನಾನೇ ಸ್ವತಃ ಬರೆದು ಅವ್ರನ್ನ ತಯಾರಿ ಮಾಡಿದೆ. ಆ ಸಂದರ್ಭದಲ್ಲಿ ಭಜನೆ ಸಂಘದಲ್ಲಿ ಒಂದಿಬ್ಬರು ಮೂವರು ಆ ಗ್ರಾಮೀಣ ಪ್ರದೇಶದ ಕಲಾವಿದರು, ಅದ್ಭುತ ಕಲಾವಿದರು. ಅವರು ರಾಜ್ಯ ಮಟ್ಟದಾಗ ಆ ಅನೇಕ ಪುರಸ್ಕಾರ ತೆಗೆದುಕೊಂಡು ಬಂದ ಭಜನೆ ತಂಡ. ಆಮೇಲೆ ರಾಜ್ಯ ಮಟ್ಟದಲ್ಲಿ ಅನೇಕ ಪುರಸ್ಕಾರ ಪಡೆದಿರ್ತಕ್ಕಂಥ ಆ ಪೈಲ್ವಾನರು. ಅವು ಎರಡು ಸಾರ್ವಜನಿಕ ಫೀಲ್ಡ್ ಇರೋದ್ರಿಂದ ಹತ್ತು ಹಳ್ಳಿಯಲ್ಲಿ ಏ ಜಗ್ಗಿನ ಗುರುಗಳು ಒಳ್ಳೆ ಹಾಡು ಭಜನೆ ಮಾಡ್ತಾ ಮಾಡಿಸ್ತಾರಂತೆ, ಒಳ್ಳೆ ಕುಸ್ತಿಪಟುಗಳನ್ನ ತಯಾರಿ ಮಾಡ್ತಾರಂತೆ, ಆ ಶಾಲೆಗಳನ್ನ ಒಳ್ಳೆ ಅಭಿವೃದ್ಧಿ ಮಾಡಿದ್ರ ಅಂತಕ್ಕಂಥ ಸುದ್ದಿ ಹೊರಗಡೆ ಹೋದಿದ ಮೇಲೆ ಇಲಾಖೆ ನನ್ನನ್ನ ಗುರುತಿಸಿತು. ಇಲಾಖೆ ಗುರುತಿಸಿ ನನಗೊಂದು ಪುರಸ್ಕಾರ ಕೊಟ್ಟು, ಪುರಸ್ಕಾರ ಕೊಟ್ಟ ಮೇಲೆ ನಾನೇನು ಪುಕ್ಷಟೆ ಮಾಡಿಲ್ಲ, ಸರ್ಕಾರ ಸಂಬಳ ಕೊಟ್ಟಿದೆ, ಅದ್ರ ಋಣ ತೀರ್ಸಕ್ ನಾನು ಕಾಯಕ ಮಾಡಿದ್ದೇನೆ. ಅಯ್ಯೋ ಇಲಾಖೆ ನನ್ನ ಗುರುತಿಸ್ಬಿಡ್ತಲ್ಲ ಅಂತಕ್ಕಂಥ ಉತ್ಕಟ ಅಭಿಮಾನದ ಮತ್ತೆ ಹೆಚ್ಚು ಕೆಲಸ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದೆ. ಅವಾಗ ಏನಾಗಿತ್ತು, ಆ ಹಳ್ಳಿಯಲ್ಲಿ ಮನೆ ಇರ್ಲಿಲ್ಲ. ಆ ಶಿಕ್ಷಕರು ಬೇರೆ ಕಡೆಯಿಂದ ಬಂದು ಇಲ್ಲಿ ಶಾಲೆ ಕಲಿಸ್ಬೇಕು. ಅದು ಮಲೆನಾಡು ಪ್ರದೇಶ, ಮಳೆ ಪ್ರಾರಂಭ ಆಯ್ತು ಅಂದ್ರೆ ಒಂದೊಂದ್ ದಿವ್ಸ ಬರೋದೇ ಬಹಳ ಕಷ್ಟ. ಯಾಕಂದ್ರೆ ಆ ಊರಿಗೆ ಆ ಸಂದರ್ಭದಲ್ಲಿ ಯಾವುದೇ ಸಾರಿಗೆ ಸೌಲಭ್ಯ ಇರ್ಲಿಲ್ಲ. ಆ ಒಂದ್ ಸಂದರ್ಭ ನಮ್ ತಲೆಯಲ್ಲಿ ಏನ್ ಬಂತು, ಇಲ್ಲ ನಮ್ ಶಿಕ್ಷಕರು ಇಲ್ಲೇ ನಾವಾಗ ವಾಸವಾಗಿದ್ರೆ ನಾವು ಇನ್ನೂ ಹೆಚ್ಚು ಶಾಲೆ ಕಲಿಸ್ಬೋದಲ್ಲ ಅಂತಕ್ಕಂಥ ಆ ಆಸಕ್ತಿ ನನ್ನಲ್ಲಿ ಬಂದ್ಮೇಲೆ ಭಜನೆ ಸಂಘದ ಹುಡುಗರು, ವ್ಯಾಯಾಮ ಶಾಲೆ ಹುಡುಗರು ಹಿಡ್ಕೊಂಡು ಮತ್ತೆ ಶಿಕ್ಷಕರಿಗೆ ನಾಲ್ಕು ವಾಸದ ಮನೆಗಳನ್ನ ಕಟ್ಟಿದ್ವಿ. ಅದಕ್ಕೆ ಯಾವುದೂ ಅನುದಾನ ಇಲ್ಲ. ಅದಕ್ಕೆ ಸ್ಥಳೀಯ ಸಂಪನ್ಮೂಲವನ್ನ ನಾವು ಬಳಸ್ಕೊಂಡ್ವಿ. ಅಲ್ಲಿ ಸ್ಥಳೀಯ ಇರ್ತಕ್ಕಂಥ ಕಲ್ಲುಗಳನ್ನ ಬಳಸ್ಕೊಂಡ್ವಿ. ಆ ಹುಡುಗರನ್ನ ಹಿಡ್ಕೊಂಡು ಇಟ್ಟಿಗೆಯನ್ನ ತಯಾರು ಮಾಡ್ಕೊಂಡ್ವಿ. ಆಮೇಲೆ ಅರಣ್ಯಲ್ಲಿ ಸಿಗ್ತಕ್ಕಂಥ ಗಳಗಳನ್ನ ತಂದು ಗಳಗಳನ್ನ ಹಾಕಿದ್ವಿ. ಅಲ್ಲಿ ಒಂದು ಇಪ್ಪತ್ತೈದು ಮನೆ ಒಡ್ರಿ ಭೂವಿ ಸಮಾಜದವ್ರು ಇದ್ದರಿಂದ ಅವರು ಬಹಳ ಸಹಕಾರ ಕೊಟ್ಟರು. ನಂಗೆ ಯಾವುದೇ ಕೊಠಡಿ ಕಟ್ಲಿ, ವ್ಯಾಯಾಮ ಶಾಲೆ ಕಟ್ಲಿ, ಅವ್ರು ಯಾರು ನಮ್ಮಿಂದ ದುಡ್ಡನ್ನ ಬಯಸ್ತಿದ್ದಿಲ್ಲ. ಏ ನಮ್ ಸರ್ ನಮ್ಮ ಊರಿಗೋಸ್ಕರ ಮಾಡ್ತಾ ಇದ್ರೆ ನಾವ್ ಒಂದ್ ತಾಸ ಎರಡ್ ತಾಸು ಮಾಡೋಣ ಅಂತಂದು ಅವರೆಲ್ಲರೂ ಉಚಿತವಾಗಿ ಕಟ್ಟಿಕೊಟ್ರೆ ಹೊರತು ಯಾರು ದುಡ್ಡು ಇಸ್ಕೊಳ್ಳಿಲ್ಲ. ಆಮೇಲೆ ನಾಲ್ಕು ಶಿಕ್ಷಕರ ಮನೆ ಕಟ್ಕೊಂಡು ನಾವಲ್ಲಿ ಕೆಲಸ ಮಾಡ್ಲಿಕ್ಕೆ ನನಗೆ ಅನೇಕ ಪುರಸ್ಕಾರ ಬಂದು ಅಂದ್ರೆ ಅದು ನನ್ನ ಪ್ರಯತ್ನ ಅಲ್ಲ, ಮಕ್ಕಳು ಅಭ್ಯಾಸ ಮಾಡಿ ಎಲ್ಲರಿಗೂ ಪ್ರೈಸ್ ತಗೊಂಡ್ಬಂದ್ರು. ಎರಡನೇದು ಸಾರ್ವಜನಿಕರಿಗೆ ನಮ್ಗೆ ಕೈ ಜೋಡಿಸಿದ್ರು. ಅದ್ರ ಜೊತೆಗೆ ನನ್ನ ಗುರು ಬಳಗ ನನ್ಕಂತೂ ಉತ್ಸಾಹಕತೆಯಿಂದ ಅವರೆಲ್ಲ ಕಾಯಕ ಮಾಡ್ಕೊಂತ ಬಂದ್ವಿ, ಪುರಸ್ಕಾರ ಸಿಕ್ಕುವು. ಆಮೇಲೆ ಹೈಸ್ಕೂಲ್ ಬಂದ್ಮೇಲೆ ಮತ್ತೆ ಕೊಠಡಿ ಸಮಸ್ಯೆ ಬಂತು. ಕೊಠಡಿ ಸಮಸ್ಯೆ ಬಂದಾಗ ಏನಾಗ್ಬಿಡ್ತು, ಏನ್ ಮಾಡೋದು ಹಾಗ ಅಂತಂತಂದು. ಆಮೇಲೆ ಮತ್ತೆ ಒಂದು ಮೂರು ದೇವಸ್ಥಾನಗಳನ್ನ ಜೀರ್ಣೋದ್ಧಾರ ಮಾಡಿದ್ವಿ ನಾವು. ಆ ಸಾರ್ವಜನಿಕರ ಶ್ರಮದಾನ, ಸಾರ್ವಜನಿಕ ವಂತಿಕೆಯಿಂದ ಮೂರು ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡಿದಾಗ ಆ ಸಂದರ್ಭದಲ್ಲಿ ನಮಗೆ ಹಂಚಿನ ತೊಂದರೆ ಬಂತು. ಒಬ್ಬ ಪವರ್ ಅಂತಂದು ಒಬ್ಬ ಇಂಜಿನಿಯರ್ ಬಂದಿದ್ದ. ಸರ್, ನಾವೊಂದು ಹಿಂಗೆ ದೇವಸ್ಥಾನ ಮಾಡ್ತಾ ಇದೀವಿ, ನಮಗೊಂದಿಷ್ಟು ಹಂಚು ಬಾಗಿಲಿ ಕಟ್ಟಿಗೆ ಇದ್ರೆ ಪುಣ್ಯ ಬರ್ತದೆ, ಒಳ್ಳೆ ಕೆಲಸ ಅಂತ. ನಾವು ಹುಡುಗರ ಕಡೆಯಿಂದ ದಿನಾ ಒಂದು ಕಲ್ಲು ತಂದು ಇಡ್ಬೇಕು, ಯಾಕಂದ್ರೆ ರೋಡ್ಗೋಸ್ಕರ ಅಂತಂದು ಒಂದ್ ಐದಾರು ಟ್ರಿಪ್ ಕಲ್ಲನ್ನ ಕಲ್ಲಿನ ಗುಂಪಿ ಹಾಕಿದ್ವಿ. ಅವಾಗ ಏನ್ರಿ, ಇಲ್ಲ ಅಲ್ಲಿ ಒಂದು ರಸ್ತೆ ರಿಪೇರಿ ಐತೆ, ಈ ಕಲ್ಲು ಕೊಟ್ಬಿಡ್ರಿ, ಆಯ್ತು ನಿಮ್ಗೆ ಏನ್ ಬೇಕು ಅದು ಕೊಡ್ತೇವೆ ಅಂತಂದು ಆ ಪುಣ್ಯಾತ್ಮರು ಅವರು ಸರ್ಕಾರಿ ಇಂಜಿನಿಯರ್ಸ್. ಅವ್ರು ಏನ್ ಮಾಡಿದ್ರು ಅಂದ್ರೆ, ಯಾವ ಡೆಮಲಿಸ್ ಆಗ್ತಕ್ಕಂಥ ಕೊಠಡಿಗಳು ಒಂದೆರಡು ಮೂರು ಶಾಲೆ ಕೊಠಡಿಗಳು ಪಕ್ಕದ ಹಳ್ಳಿಯಲ್ಲಿ ಅಲ್ಲಿ ಇಲ್ಲಿದ್ದು ಅವ್ನು ಡೆಮಲಿಸ್ ಮಾಡ್ತಕ್ಕಂಥ ಸಂದರ್ಭ ಡೆಮಲಿಸ್ ಮಾಡಿ ಅಲ್ಲಿರ್ತಕ್ಕಂಥ ಕಟ್ಟಿಗೆ ಹಂಚುಗಳನ್ನು ಕೊಟ್ಟರು. ಮತ್ತೆ ಅದೇ ರೀತಿ ಹ್ಮ್ ಸಾರ್ವಜನಿಕರಿಂದ ಮನೆಗೆ ಎರಡು ಮೂರು ಹಂಚು ಕಲೆಕ್ಟ್ ಮಾಡ್ಕೊಂಡು ಆ ಊರಲ್ಲಿ ಮೂರು ದೇವಸ್ಥಾನಗಳನ್ನ ಕಟ್ಟಿದ್ವಿ. ಒಂದು ಆ ಬಸವಣ್ಣ ದೇವ್ರ ಗುಡಿ, ವಿರೂಪ ದೇವ್ರ ಗುಡಿ, ಆಮೇಲೆ ಒಂದು ವಿಂಜ ವಿಘ್ನೇಶ್ವರ ದೇವಸ್ಥಾನ, ಆಂಜನೇಯನ ಗುಡಿ. ಇವು ನಾಲ್ಕು ಗುಡಿಗಳಲ್ಲಿ ಆ ಮತ್ತೆ ತರಗತಿಗಳು ಪ್ರಾರಂಭ ಆದವು. ಆ ಸಂದರ್ಭದಲ್ಲಿ ಮತ್ತೆ ಘನ ಸರ್ಕಾರ ಆ ನೂತನ ಪ್ರೌಢಶಾಲೆಗೆ ಕೊಠಡಿಗಳನ್ನು ಮಂಜೂರು ಮಾಡ್ತು. ಕೊಠಡಿಗಳು ನಿರ್ಮಾಣ ಆದವು. ನಾನು ಪ್ರಾಥಮಿಕ ಶಾಲೆ ಶಿಕ್ಷಕ ಆಗಿ ಅದನ್ನ ಪ್ರಾರಂಭಕ್ಕೆ ಅಷ್ಟೇ ಹೋಗಿದ್ದೆ ನಾನು. ಅದಕ್ಕೆ ಕಾಯಂ ಶಿಕ್ಷಕರಾದ್ಮೇಲೆ ಅವ್ರು ಬಂದು ತಮ್ಮ ವೃತ್ತಿಯನ್ನ ಪ್ರಾರಂಭಿಸಿದ್ರು. ಆ ಉತ್ತರ ಕನ್ನಡದ ಆ ಕಾರವಾರದ ಗಡಿ ಭಾಗದಲ್ಲಿ ಆ ಊರು ಇರೋದ್ರಿಂದ ಕಾರವಾರ ಬಹಳ ಪ್ರಬುದ್ಧ ಆ ಗುರುಗಳು, ಗುರು ಮಾತೆಯರು ಆ ಊರಿಗೆ ಬಂದ್ರು. ಬಹಳ ಕಳಕಳಿಯಿಂದ ಶಾಲೆಯನ್ನ ಕಲಿಸಿದ್ರು. ನಾವು ಪ್ರಾಥಮಿಕ ಕಲಿಸಿದ್ವಿ, ಅವರು ಪ್ರೌಢಶಾಲೆ ಕಲಿಸಿದ್ರು. ಅನೇಕ ಮಕ್ಕಳು ಬಹಳಷ್ಟು ಸಾಧನೆ ಮಾಡಿದ್ರು. ಆಮೇಲೆ ನನಗೆ ನಮ್ಮ ಒಂದು ಮೂರ್ನಾಲ್ಕು ಹುಡುಗರು ಬಹಳ ಅದ್ಭುತ ಸಾಧನೆ ಮಾಡಿದ್ರು. ಅದನ್ನ ಹೇಳಲಿಕ್ಕೆ ಹೋದ್ರೆ ಮತ್ತೆ ಸಮಯ ಆಗ್ಬೋದು. ಅಂತ ಸಾಧಕ ವಿದ್ಯಾರ್ಥಿಗಳು ಅವರಿದ್ರು. ನನಗೆ ಒಂದು ಪ್ರೇರಣೆ ಏನಾಗ್ತಿತ್ತು ಅಂದ್ರೆ, ಒಂದೇ ಒಂದು ಪ್ರೇರಣೆ, ಈ ದೇಶಕ್ಕೆ ಸ್ವತಂತ್ರಕ್ಕಾಗಿ, ಈ ಸಮಾಜ ಪರಿವರ್ತನೆಗಾಗಿ, ಸಾಹಿತ್ಯಕ್ಕೆ, ಧಾರ್ಮಿಕ ಅನೇಕ ಕ್ಷೇತ್ರದಲ್ಲಿ ಏನನ್ನೂ ಬಯಸ್ದಂಗೆ ಸರ್ವಸ್ವವನ್ನ ತ್ಯಾಗ ಮಾಡಿ ಅಲ್ಲಿಯ ವ್ಯವಸ್ಥೆ ಆವತ್ತಿನ ಕಾಲದಲ್ಲಿ ಆ ಸಾರ್ವಜನಿಕರಿಗೆ ಅವರು ಕೆಲವೊಂದು ಒಳ್ಳೆ ಕೆಲಸ ಮಾಡಂಗಿರ್ತಿದ್ದಿಲ್ಲ. ಅಂತ ಸಂದರ್ಭದಲ್ಲಿ ಯಾವ್ದೋ ಒಂದು ಸಂಘಟನೆ ಹೋರಾಟ ಮಾಡಿದ್ರೆ ಅವ್ರ ಮೇಲೆ ಏನೋ ಕ್ರಮ ಆಗ್ತಕ್ಕಂಥ ಸಂದರ್ಭ, ಆ ಸ್ವತಂತ್ರ ಇರ್ಬೋದು, ಮತ್ತೊಂದು ಯಾವ್ದೋ ಕಾರ್ಯಕ್ರಮ ಇರ್ಬೋದು, ಅವ್ರು ಗಡೀಪಾರಾಗಿ ಹೋದ್ರು. ಎಷ್ಟೋ ಜನ ಹುಟ್ಟಿದವ್ರು ಬರ್ದಂಗ ಅಲ್ಲೇ ತೀರ್ಕೊಂಡು ಅಲ್ಲೇ ಸತ್ತು ಹೋದ್ರು. ಅಂತ ಮಹತ್ವರನ್ನು ನಾನು ನೆನಪು ಮಾಡ್ಕೊಂತಿದ್ದೆ. ಹಾಗಾದ್ರೆ ನನಗೆ ಎಂಟು ತಾಸು ಸಂಬಳ ಬರ್ತಿದೆ, ಇನ್ನು ಉಳಿದಿರ್ತಕ್ಕಂಥ ಸಮಯದ ನಾನು ಏನಾದ್ರೂ ಒಂದು ಕಾಯಕ ಮಾಡಬೇಕು ಅಂತಕ್ಕಂಥ ಕಳಕಳಿ ನನ್ನಲ್ಲಿ ಇರೋದ್ರಿಂದ ನಾನು ಬಿಡುವಿನ ಅವಧಿಯಲ್ಲಿ ಬಿಡುವಿನ ಅವಧಿಯಲ್ಲಿ ಭಜನಾ ತರಬೇತಿ ಮಾಡಿಸ್ತಾ ಇದ್ದೆ. ಆಮೇಲೆ ಬಿಡುವಿನ ಅವಧಿಯಲ್ಲಿ ಆಮೇಲೆ ವ್ಯಾಯಾಮ ಶಾಲೆ ಮಕ್ಕಳಿಗೆ ತರಬೇತಿ ಕೊಡ್ತಾ ಇದ್ದೆ. ಬಿಡುವಿನ ಅವಧಿಯಲ್ಲಿ ಆ ಕೋಲಾಟದ ತರಬೇತಿ ಕೊಡ್ತಿದ್ದೆ. ನಾನು ಕೋಲಾಟದ ರಾಜ್ಯ ಮಟ್ಟದ ಕಲಾವಿದ ನಾನು. ಆಮೇಲೆ ಆ ಹೆಜ್ಜೆ ಮೇಳ, ಆಮೇಲೆ ಡೊಳ್ಳು ಕಲಾವಿದ, ಇವನ್ನೆಲ್ಲ ಯಾಕೆ ಕೊಟ್ಟಿವಿ ಅಂದ್ರೆ ಈ ಜನಪದ ಕಲೆಗಳ ಮುಖಾಂತರ ಸಾಕ್ಷಾತ್ ಅರಿವನ್ನ ಆ ಜನರಿಗೆ ಮುಟ್ಟಿಸ್ಬೇಕಾಗಿತ್ತು. ಅದಕ್ಕೆ ಇವನ್ನೆಲ್ಲ ಒಂದು ತಯಾರಿ ಮಾಡಿದ್ವಿ. ಮತ್ತೆ ಇವ್ರು ಕರ್ಕೊಂಡು ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದ ಸ್ಪರ್ಧೆ ಇರ್ತಲ್ಲಿ ಹೋಗ್ತಿದ್ವಿ. ಅಲ್ಲಿ ನಮ್ಮ ಮಕ್ಕಳು ಬಹುಮಾನ ತಂದ್ಬಿಡ್ರು. ಮಹಿಳಾ ಸಂಘದವರು ಬಹುಮಾನ ತಗೊಂಬಂದ್ರು, ಭಜನೆ ಸಂಘದ ಹುಡುಗರು ಬಹುಮಾನ ತಂದ್ರು, ಹೆಜ್ಜೆ ಬೆಳೆದ್ರು. ಇವೆಲ್ಲವೂ ಸಾಕ್ಷಾತ್ ಹಾಡುಗಳನ್ನು ಬೇರೆ ಹಾಡ್ತಿದ್ವಲ್ಲ, ಆ ಸಂದರ್ಭಕ್ಕೋಸ್ಕರ ಅವಕ್ಕೆ ಬಹುಮಾನ ಸಿಗ್ತು. ಅವಾಗ ಏನಂತ ಊರ ಪರಿವರ್ತನೆ ಆಗ್ಬಿಡ್ತು. ಊರ ಪರಿವರ್ತನೆ ಆಗಿ ನಮ್ ಬಗ್ಗೆ ಬಹಳ ಪ್ರೀತಿ ವಿಶ್ವಾಸ, ಏ ಎಲ್ಲಿದ್ದಾರೆ ಬಂದ್ರೆ ಗುರು ಅಂತಂದು ನಾವ್ ಏನ್ ಹೇಳ್ತೇವಿ ಅದು ಆ ಎಲ್ಲ ಸಹಕಾರ ಕೊಡ್ತಾ ಇದ್ರು. ಅದು ಸಣ್ಣ ಹಳ್ಳಿ ಆಗಿರೋದ್ರಿಂದ ಅವಾಗ ನನಗೆ ಮತ್ತಷ್ಟು ಖುಷಿ ಅನಿಸ್ತು. ಊರಾಗ ಇಷ್ಟೆಲ್ಲ ಹಿರಿಯರು, ಶ್ರೀಮಂತರು ಎಲ್ಲ ಇವರು ಇದ್ದರು, ನನ್ನ ಮುಂದೆ ಇಟ್ಕೊಂಡು ಇಷ್ಟು ಜವಾಬ್ದಾರಿ ಕೊಟ್ರಲ್ಲಪ್ಪ, ಈ ಊರ್ ನೆಲ, ಈ ಊರ್ ಜಲದಲ್ಲಿ ನಾನು ಋಣ ಉಂಡನೆ, ಈ ಊರ್ ನೆಲ ಜಲ ಋಣ ತೀರ್ಸ್ಬೇಕು ಅಂತಕ್ಕಂಥ ಕಳಕಳಿಯಿಂದ ನಾನು ಒಂದು ನಿಮಿಷನೂ ಎಲ್ಲಿ ವೇಸ್ಟ್ ಮಾಡ್ತಾ ಇರ್ಲಿಲ್ಲ. ಅದ್ರ ಜೊತೆಗೆ ನಾನು ಮಾದರಿ ಶಿಕ್ಷಕ. ಏನು ಮಾದರಿ ಅಂದ್ರೆ, ನನ್ನ ವೈಯಕ್ತಿಕ ಊಟ ತಿಂಡಿ ಎರಡು ಬಿಟ್ರೆ ಒಂದು ಚಾ, ಕಾಫಿ, ಟೀ, ಹಾಲು, ಮೊಸರು, ಮಜ್ಜಿಗೆನ ಸಹಿತ ಸ್ವೀಕಾರ ಮಾಡ್ತಿದ್ದಿಲ್ಲ. ಯಾಕೆ ಮಾಡ್ತಿರ್ಲಿಲ್ಲ ಅಂದ್ರೆ, ಯಾರ್ದಾರ ಮನೆಗೆ ಹೋದಾಗ ಏ ಗುರುಗಳು ಬಂದ್ರೆ ಬರೀ ಚಾ ಕುಡೀರಿ ಅಂದ್ರು. ಪಾಪ ಅವ್ರ ಮನೆಗೆ ಇರ್ತಿತ್ತ ಇಲ್ಲ ಗೊತ್ತಿಲ್ಲ, ಅಲ್ಲಿ ಹೋಗ್ತಾ ಇದ್ರು. ನಾನು ಅವ್ರ ಜೊತೆ ಮಾತಾಡ್ಬೇಕಂತ ಹೋದಾಗ ಏ ಸ್ವಲ್ಪ ಅಡಿಕೆ ಇರ್ತಂತ ಕುತ್ಕೊಡ್ರಿ, ಅದನ್ನ ಹುಡುಕಕ್ ಹೋಗಿದ್ರು. ಇದನ್ನ ಬಿಟ್ಟು ಬಿಟ್ರೆ ನಮ್ ಜೊತೆ ಕುಂದಿರ್ತಾರಲ್ಲ ಅಂತಂದು ನಾನು ಕನಿಷ್ಠ ಅವತ್ತಿನಿಂದ ಇವತ್ತಿಗೆ ಯಾವುದು ನನಗೆ ಹವ್ಯಾಸ ಇಲ್ಲ. ಯಾಕಂದ್ರೆ ಇಲ್ಲ ಯಾವ್ದಿಲ್ಲ, ಬರೀ ಚಾ ಮಾಡ್ಬೇಡ್ರಿ, ಹಾಲು ಕಾಸ್ಬೇಡ್ರಿ, ಯಾಕ ನಾನೇನು ಕೊಡ್ದೆ ಕುತ್ಕೊಳ್ರಿ ಅಂತ ಕುತ್ಕೊಂಡು ಅವ್ರ ಕೂಟ ಪ್ರೀತಿಯಿಂದ ಮಾತಾಡಿ ಅವ್ರ ಮಕ್ಕಳ ಬಗ್ಗೆ ಆಗಿರ್ಬೋದು, ಕೃಷಿ ಬಗ್ಗೆ ಆಗಿರ್ಬೋದು, ಯಾವ್ದ್ರ ಬಗ್ಗೆ ಮಾತಾಡಿದ್ವಿ, ಅವ್ರಿಗೆ ಅಷ್ಟೇ ಖುಷಿ ಆಗಿತ್ತು. ಇದೇ ರೀತಿನ ನಾವು ರೂಢಿಸ್ಕೊಂಡು ರೂಢಿಸ್ಕೊಂಡು ಬಂದ್ವಿ. ಆಮೇಲೆ ಸಾಕ್ಷಾತ್ ಅರಿವನ್ನ ಮೂಡಿಸ್ಲಿಕ್ಕೆ ಒಂದು ರಂಭಾಪುರಿ ಒಂದು ತೇರನ್ನ ತಯಾರಿ ಮಾಡಿದ್ದೆ ನಾನು. ಅದನ್ನ ನಮ್ಮ ತಾಲೂಕಾ ಸಾಕ್ಷ್ಯದೀಪ ಸಮಿತಿಯವರು ಬಂದು ಅದನ್ನೇನ್ ಮಾಡಿದ್ರು ಅಂದ್ರೆ ಅದ್ ನೋಡಿ, ಏ ಇದು ಅದ್ಭುತವಾದ ಸಂದೇಶ ಸಾರ್ತೈತಿ, ಇದೆಲ್ಲ ಸಾಕ್ಷರತಾ ಘೋಷಣೆಗಳದಾವು, ಇದನ್ನ ಇಡೀ ತಾಲೂಕಿನಲ್ಲಿ ಇದನ್ನ ಉತ್ಸವ ಮಾಡ್ಬೇಕು ಅಂತಂದು ಆ ಇಲಾಖೆ ಪರವಾಗಿ ಒಂದು ಆದೇಶ ಹಾಕಿದ್ರು. ರೆವಿನ್ಯೂ ಇಲಾಖೆ, ಆರೋಗ್ಯ ಇಲಾಖೆ, ಪೊಲೀಸ್ ಎಲ್ಲ ಇಲಾಖೆಯವರು ಯಾವ ಊರಲ್ಲಿ ಇರ್ತೈತಿ, ಎಲ್ಲ ಮಕ್ಕಳು ಆದಿಯಾಗಿ ಸಹಿತ ಅದ್ ನಡೆಸ್ಕೊಡ್ಬೇಕು ಅಂತಂದು ಆದೇಶ ಹಾಕ್ಬಿಟ್ರು. ಆ ಊರಲ್ಲಿ ಏನಾಗ್ಬಿಡ್ತು, ಏನ್ ನಮ್ಮ ಊರಿಗೊಂದು ಏನೋ ತೇರು ಬರ್ತೈತೆ ಅಂತ ಅಲ್ಲಿ, ಯಾಕಂದ್ರೆ ಆ ಕನಕ ಹುಟ್ಟಿದ ಜಾಗದಿಂದ ಉದ್ಘಾಟನೆ ಅದು ಆ ಶರೀಫಗಿರಿಯಲ್ಲಿ ಮುಕ್ತಾಯ, ಕನಕಗಿರಿಯಿಂದ ಶರೀಫಗಿರಿಯವರೆಗೆ ಅಂತ ನಲವತ್ತು ಹಳ್ಳಿಲಿ ಅದು. ಆ ಗ್ರಾಮೀಣ ಪ್ರದೇಶದಲ್ಲಿ ಅವ್ರು ಏನು ಅವ್ರ ಊರಲ್ಲಿರ್ತಕ್ಕಂಥ ವಾದ್ಯ ಮೇಳಗಳು ಅವ್ರ ಊರಾಗ ಇಲ್ಲ ಅಂದ್ರೆ ಬೇರೆ ಊರ್ದ ಕರೆಸಿ ಅದನ್ನೇ ಊರಲ್ಲೆಲ್ಲ ಮೆರವಣಿಗೆ ಮಾಡ್ಬಿಟ್ರು. ಅದೇ ರೀತಿ ಅವಾಗ ಅದೊಂದು ನನಗೆ ಇಡೀ ತಾಲೂಕಿನಲ್ಲಿ ಅದು ಒಂದು ನನ್ನನ್ನು ಐಡೆಂಟಿ ಮಾಡ್ತಕ್ಕಂಥ ಒಂದು ಸಂದರ್ಭ ಒಂದು. ಅದೇ ರೀತಿ ಆ ಒಂದು ಉದ್ದೇಶ ಇಟ್ಕೊಂಡು ಮತ್ತೆ ಮೂರು ರಥಗಳನ್ನ ನಾನು ತಯಾರಿ ಮಾಡಿದೆ. ಒಂದು ಹಂಪಿಯಲ್ಲಿ ಅಕ್ಷರ ರಥ ಅಂತ ಮಾಡಿದ್ವಿ ಹಂಪಿ ಉತ್ಸವದಲ್ಲಿ. ಹೇಳಿದ್ರೆ ಮೊನ್ನೆ ಎಂಬತ್ತಾರನೇ ಸಾಹಿತ್ಯ ಸಮ್ಮೇಳನದಲ್ಲಿ ಅದನ್ನ ಆ ಭುವನೇಶ್ವರಿ ರಥ ಅಂತ ಮಾಡಿ ಅಲ್ಲಿ ಅದರಲ್ಲಿ ಇಡೀ ಸಾಹಿತ್ಯಕ್ಕೆ ಸಂಬಂಧಪಟ್ಟದ್ದನ್ನ ಹದಿನೈದು ಅಡಿ ಎತ್ತರ ತೇರದು. ಹದಿನೈದು ಅಡಿ ಎತ್ತರದಲ್ಲಿ ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷ, ಕಾರ್ಯ ಕಾರ್ಯಕ್ರಮದ ಅಧ್ಯಕ್ಷರು, ಸಮ್ಮೇಳನದ ಅಧ್ಯಕ್ಷ, ಆಮೇಲೆ ಜ್ಞಾನಪೀಠ ಪ್ರಶಸ್ತಿ ಪಡೆಯವರು, ಆಮೇಲೆ ಕವಿರತ್ನ ಇವರು karnataka ರತ್ನರು, ಆಮೇಲೆ ವಚನಕಾರರು, ದಾಸರು, ಮಹಿಳಾದಾಸರು, ಒಟ್ಟ ಸಾಹಿತ್ಯಕ್ಕೆ ಸಂಬಂಧಪಟ್ಟರೆ ಯಾರು ಕಾಯಕ ಮಾಡೋರು ಅವೆಲ್ಲರೂ ಆಗ ತೇರಿನಲ್ಲಿ ಆ ಚಿತ್ರಗಳನ್ನು ಅಲಂಕರಿಸ್ಬಿಟ್ವಿ. ಅಲಂಕರಿಸಿ ಹದಿನೈದು ಅಡಿ ಹತ್ರ ಅದು ಕನಿಷ್ಠ ಒಬ್ರು ಎಳ್ಕೊಂಡು ಹೋಗ್ಬೋದಿತ್ತು. ಇವತ್ತು ಅದನ್ನ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಇಟ್ಟಿದ್ದಾರೆ.
ಈ ರೀತಿ ನಾನು ಒಂದು ದುಡಿವಿನ ಅವಧಿಯಲ್ಲಿ ಹೆಚ್ಚು ನನ್ನ ತೊಡಗಿಸ್ಬೋದು. ಇನ್ನೊಂದು ಏನಾಗ್ಬಿಡ್ತು ಅಂದ್ರೆ, ನಾವು ಜೀವನದಲ್ಲಿ ಏನಾದ್ರೂ ಬಂದೇವಿ, ಇವತ್ತು ಕಾಲದ ದಿವಸ ನಾಳೆ ಸಿಗೋದಿಲ್ಲ. ಈಗ ಹೊಟ್ಟಿಗೆ ಅನ್ನ ಹಾಕ ಮಕ್ಕಳು ಇವರು, ಹೊಟ್ಟೆ ಹುಟ್ಟಿದ ಮಕ್ಕಳಿಗಿಂತ ಈ ಮಕ್ಕಳು ಶ್ರೇಷ್ಠ. ಈ ಮಕ್ಕಳನ್ನ ಹೊಟ್ಟೆಗಿರೋ ಮಕ್ಕಳಿಗಿಂತ ಎಷ್ಟು ಕಾಳಜಿ ಮಾಡತಕ್ಕಂತ ಕಳಕಳಿ ನನಗಿತ್ತು. ಯಾರಿಗೆ ಬಟ್ಟೆ ಇಲ್ಲ ಅಂದ್ರೆ ಅಲ್ಲಿ ಹೊಂದಾಣಿಕೆ ಮಾಡ್ತಿದ್ವಿ, ಅವರಿಗೆ ಆವತ್ತಿನ ಕಾಲದಲ್ಲಿ ಪುಸ್ತಕ ಇಲ್ಲ ಅಂದ್ರೆ ಏನೋ ಒಂದು ಅವ್ರಿಗೆ ವ್ಯವಸ್ಥೆ ಮಾಡ್ತೀವಿ. ಅವನ್ನೆಲ್ಲ ಮಾಡ್ತಕ್ಕಂಥ ದೃಷ್ಟಿಯಿಂದ ಮಾಡೋದ್ರಿಂದ ಅಲ್ಲಿ ಹಳ್ಳಿಯಲ್ಲಿ ಏ ಮಕ್ಕಳನ್ನ ಬಹಳ ಕಾಳಜಿ ಐತಿ ಅಂತಕ್ಕಂಥ ಭಾವನೆ ಇತ್ತು. ಅದರ ಜೊತೆಗೆ ಮತ್ತೆ ಮುಂದುವರ್ಕೊಂತ ಮುಂದುವರ್ಕೊಂತ ಏನಾಯ್ತು ಅಂದ್ರೆ, ನಾವು ಬೇರೆ ಏನಾದ್ರೂ ಒಂದು ಕೆಲಸ ಮಾಡ್ಬೇಕಲ್ಲ, ಎಷ್ಟೆಲ್ಲ ಗಳಿಸಿದ್ರು ಯಾವ್ದು ನಮ್ ಜೊತೆಗೆ ಬರುದಿಲ್ಲ. ಈಗ ಇತಿಹಾಸದಲ್ಲಿ ಪಲ್ಲವರು, ಚಾಲುಕ್ಯರು, ಹೊಯ್ಸಳರು, ರಾಷ್ಟ್ರಕೂಟರು, ಸಾಮ್ರಾಜ್ಯ, ಅರಸಕಟ್ಟಿ ಎಲ್ಲರೂ ಹೋದ್ರು. ಅವರು ಯಾರು ಅವರ ಅವಶೇಷ ಅಷ್ಟೇ ನೆನಪು ಮಾಡ್ಕೋತಾ ಇದೀವಿ. ನಾವು ಆ ಮಟ್ಟದಲ್ಲಿ ಇತಿಹಾಸ ಬರೆದಿದ್ರಷ್ಟಕ್ಕೆ ನಾನ್ ಮಾಡ್ತಕ್ಕಂಥ ಕಾಯಕದಲ್ಲಿ ನನ್ನನ್ನ ನಾಲ್ಕು ಮಂದಿ ನೆನಪು ಮಾಡ್ಕೋಬೇಕು ಅಂತಕ್ಕಂಥ ಹಂಬಲ ನನ್ನಲ್ಲಿ ಇದ್ದಿದ್ರಿಂದ ನಾವೇನ್ ಮಾಡ್ತಿದ್ವಿ ಅಂದ್ರೆ ಹೆಚ್ಚು ಅವಧಿಯನ್ನ ಸಮಾಜ ಸೇವೆಯಲ್ಲಿ, ಆ ಪರಿಸರ ಜಾಗೃತಿಯಲ್ಲಿ, ಆಮೇಲೆ ಆ ರಂಗಕಲೆಯಲ್ಲಿ, ಇಂಥ ಕಲೆ ತೋರಿಸ್ಕೋತೀವಿ. ಹೀಗಾಗ್ತಾ ಏನಾಗ್ಬಿಡ್ತು, ನಾವು ಮತ್ತೆ ಅಲ್ಲಿಂದ ಇಲ್ಲಿ ಶಿಗ್ಗಾಂವ್ ತಾಲೂಕಿಂದ ಇಲ್ಲಿ ಬಳ್ಳಾರಿ ಜಿಲ್ಲಾಕ್ಕೆ ನಾನು ವರ್ಗಾವಣೆಗೆ ಬಂದೆ. ವರ್ಗಾವಣೆಗೆ ಬಂದಾಗ ಮೈಲಾರ ಸಿ ಆರ್ ಸಿ ಸಂಯೋಜಕ ಅಂತಂದು ನಾನು ಕಾರ್ಯನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ನನಗೇನಾಯ್ತು, ನಮ್ಮ ತಾಯಿ ಅವತ್ತು ಆ ಮೈಲಾರಲಿಂಗನಿಗೆ ಬೇಡ್ಕೊಂಡಿದ್ರು. ಏನಂತ ಬೇಡ್ಕೊಂಡಿದ್ರೆ, ನನ್ನ ಮಗನಿಗೆ ನೌಕರಿ ಸಿಕ್ಕರೆ ನಿನ್ನ ಊರ ಗಿರಿಯಾಗಿ ಬಂದು ದೋಣಿ ತುಂಬಿಸ್ತೀನಿ ಅಂತಂದು ಬೇಡ್ಕೊಂಡು ನನಗೆ ನೆನಪಿತ್ತು. ಆದ್ರೆ ನಾವ್ ಆ ಕಾರ್ಯ ಮಾಡ್ಲಿಲ್ಲ. ನಮ್ಮವ್ವ ತೀರ್ಕೊಂಡು ನಾನು ಆ ಕಡೆ ಹೋಗ್ಬಿಟ್ಟೆ. ನನಗೇನೋ ಅದು ಕನಸಿನಲ್ಲಿ ಬಂದು ಇಲ್ಲಿ ದಾಸೋಹ ಮಾಡು, ದಾಸೋಹ ಮಾಡು, ದಾಸೋಹ ಮಾಡು ಅಂತಕ್ಕಂಥ ಒಂದು ಒಂದು ಸಂದೇಶ ರಾತ್ರಿ ಕನಸಿನಲ್ಲಿ ಗೋಚರ ಆಗ್ತಾ ಇತ್ತು. ಅದೇನೋ ನನ್ನ ಭಾವನಾತ್ಮಕ ಭಕ್ತಿ ಅದು ಏನೋ ಅದು ನಂದೆ ಬೇರೆ ಕೇಳಿದೆ, ಇಲ್ಲ ಅಲ್ಲಿ ಪೂಜೆ ಮಾಡಿಸೋ ಕಡಿಮೆ ಆಗ್ತೈತೆ ಅಂದ್ರೆ ಅದಾಗ್ಲಿಲ್ಲ. ಮತ್ತೆ ಇಲ್ಲ ದೋಣಿ ತುಂಬಿಸು ಅಂದ್ರು, ಅದು ಆಗ್ಲಿಲ್ಲ. ಮತ್ತೊಬ್ರು ಏನ್ ಹೇಳಿದ್ರು, ಇಲ್ಲ ಇಲ್ಲಿ ದಾಸೋಹ ಮಾಡ್ಬೇಕು ಅಂತಂದು ಏನೈತಿ ನೀವು ಮಾಡಿ ಅಂತ ಅಂತಂದ್ರು. ಆಮೇಲೆ ನಮ್ಮ ಸ್ನೇಹಿತರು ಆ ಒಂದು ಪಕ್ಕ ಭಕ್ತರು ಮುದ್ದೆ ಸುರೇಶ್ ಅಂತಂದು, ಕೋಟೆಪ್ಪ ಅಂತಂದು, ನಂದನ ಬಸವರಾಜ, ರಾಮಣ್ಣ, ಇಲ್ಲಿ ಸುತ್ತ ಹತ್ತಲ್ಲಿ ಇರ್ತಕ್ಕಂಥ ಒಂದು ಹತ್ತು ಮಂದಿ ನಾವೆಲ್ಲ ಸೇರ್ಪಡೆ ಆದ್ವಿ. ಸೇರ್ಪಡೆ ಆಗಿ ಇಲ್ಲ ಮಹಿಳಾಕ್ಷದ ಅನ್ನ ದಾಸೋಹ ಶುರು ಮಾಡ್ಬಿಡೋಣ ಅಂತಂದ್ವಿ. ಮತ್ತೆ ಅಲ್ಲಿ ಇಲಾಖೆ, ಅಲ್ಲಿ ಧರ್ಮಕರ್ತರು ಅವರೆಲ್ಲ ಸಹಕಾರದಿಂದ ಇಪ್ಪತ್ತ್ ಮೂರು ಎಂಟು ಎರಡು ಸಾವಿರದ ಮೂರಕ್ಕೆ ದಾಸೋಹನ ಪ್ರಾರಂಭಿಸಿದ್ವಿ. ಆ ಸಂದರ್ಭದಲ್ಲಿ ನಾನು ಹಳ್ಳಿ ಹಳ್ಳಿಗೆ ವಿಸಿಟ್ ಮಾಡ್ಲಿಕ್ಕೆ ಹೋಗ್ತಿದ್ನಲ್ಲ, ಅಲ್ಲಿ ಗಿಡವನ್ನ ಕಡಿತಾ ಇದ್ರು. ಏನಪ್ಪಾ ಗಿಡ ಕಡಿತಾರೆ, ಇದಕ್ಕೆ ನಾವೇನಾದ್ರು ಕಾಯಕ ಮಾಡ್ಬೇಕಲ್ಲ ಅಂತಂದು. ಅವಾಗ ಏನ್ ಮಾಡಿದ್ವಿ ಅಂದ್ರೆ, ಹ್ಮ್ ಆ ಒಂದು ಹಸಿರು ಬಳೆಗಳನ್ನ ಹತ್ತು ಸಾವಿರ ಹಸಿರು ಬಳೆಗಳನ್ನ ಸಂಗ್ರಹ ಮಾಡಿದ್ವಿ. ಅದಕ್ಕೊಂದು ಹಳದಿ ಬಟ್ಟೆಯನ್ನು ಮಾಡ್ಕೊಂಡು ನಾವು ಪರಿಸರ ಜಾಗೃತಿಗೆ ಅನೇಕ ಸಂಘ ಸಂಸ್ಥೆ, ಆ ಕೆಲವೊಂದು ವಿದ್ಯಾರ್ಥಿಗಳು ಊರ್ನ ಊರಿಗೆ ಓಡಾಡ್ತಕ್ಕಂಥವ್ರಿಗೆ ಆ ಬಳೆಯನ್ನ ಕೊಡ್ತಾ ಇದ್ವಿ. ಇಲ್ಲ ಗಿಡಗಳಿಗೆ ಕಟ್ಟಿ ಅಂತ, ಬಳೆ ಕಟ್ಟಿ ಬೆಳೆಸೋಣ, ಪರಿಸರ ಉಳಿಸೋಣ ಅಂತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಹತ್ತು ಸಾವಿರ ಗಿಡಗಳು ಬಳೆ ಕಟ್ಟಿದ್ವಿ. ಅವಾಗ ಆ ಬಳೆ ಇರುವಾಗ ಅವ್ರು ಯಾರೋ ಅಯ್ಯೋ ಇದು ಏನೋ ಬಳೆ ಕಟ್ಟಾರ ದೇವ್ರದ್ದು ಇರ್ಬೇಕು ಅಂತಂದು ಆ ಕೃಷಿಕರು, ಕಾರ್ಮಿಕರು, ಆ ಕುರಿ ಮೇಕೆ ಕಾಯರ್ ಕಡಿಲಿಲ್ಲ. ಅವು ದೊಡ್ಡ ಮರಗಳಾದವು. ಆದ್ರೆ ಒಂದ್ ಎಂಟತ್ತು ವರ್ಷ ಆದ್ಮೇಲೆ ಏನಾಗ್ಬಿಡ್ತು, ಆ ಬಳೆ ಎಲ್ಲ ಆ ಹಾಳಾಗಿ ಹೋಯ್ತು, ಸಿಡಿದು ಹೋಯ್ತು, ಅದು ಕಾಣದಂಗಾಯ್ತು. ಕಾಣದಂಗ ಆಗದಂಗ ಹೊಸ ಪೀಳಿಗೆ ಬಂತಲ್ಲ, ಹೊಸ ಪೀಳಿಗೆ ಮತ್ತೊಂದ್ ಕಡೆ ಹಾಕ್ಬಿಡ್ತು. ಆ ಮರ ನೋಡಿದಾಗ ಏನಪ್ಪಾ ಹೆಂಗ ಕಡೆ ಹಾಕ್ಬಿಟ್ರಲ್ಲ, ಮರ ಬೆಳೆಸಿದ್ವಿ, ಏನ್ ಮಾಡ್ಬೇಕು ಅಂತ. ಆ ಒಂದು ಸಂದರ್ಭದಲ್ಲಿ ಏನಾಗ್ಬಿಡ್ತು, ನನಗ್ ಬಂದದ್ದು ಆ ಮಹಾನ್ ಶರಣರು ಹನ್ನೆರಡನೇ ಶತಮಾನದಲ್ಲಿ ಅನೇಕ ವಚನಕಾರರು ಈ ಸಮಾಜ ಪರಿವರ್ತನೆಗೆ ಆ ದೈವ ಭಕ್ತಿಯನ್ನ ಆಧರಿಸಿ ಒಂದು ಶಬ್ದ ಹೇರ್ ಮುಖಾಂತರ ಏನು ಆ ಸಾಹಿತ್ಯ ಕೊಟ್ರಲ್ಲ, ಅದು ನನ್ನ ತಲೆಯಲ್ಲಿ ಬಂತು. ಇಲ್ಲ, ನಾನು ಮೈಲಾರಲಿಂಗೇಶ್ವರನ ಅಂಕಿತ ಇಟ್ಕೊಂಡು ನಾವು ಏನಾದ್ರೂ ಒಂದು ವಚನಗಳನ್ನು ಬರೆದು ಸಮಾಜಕ್ಕೆ ಕೊಟ್ರೆ, ನಾನು ಹೋದ ಕಾಲಕ್ಕೂ ಸಹಿತ ಎಂದಾದ್ರೂ ಒಂದು ದಿವಸ ಅದನ್ನ ಓದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಸಮಾಜದಿಂದ ನಿರಂತರವಾಗಿ ಉಳಿಸ್ಬೋದಲ್ಲ ಅಂತಕ್ಕಂಥ ಭಾವನೆ ಬಂದ್ಮೇಲೆ ಪರಿಸರದ ಬಗ್ಗೆ ಒಂದಿಷ್ಟು ವಚನಗಳು ಪ್ರಾರಂಭ ಮಾಡಿದೆ. ಕಾಡಿಗಿಟ್ಟ ಬೆಂಕಿ ನಾಡಿಗಿಟ್ಟ ಶಾಪ ನೋಡಿ ಸುಮ್ಮನಾದವನಿಗೆ ಕೇಡು ತಪ್ಪದೆಂದ ಮೈಲಾರಲಿಂಗ ಅಂತ. ದಾರಿಯ ಗಿಡ ಕಡಿದು ಘೋರ ಶಾಪಕ್ಕೆ ಗುರಿಯಾಗ ಬೇಡ, ದಾರಿಯ ಗಿಡ ದೇವರೆಂದರ ದೊರೆಯುವುದು ಸಿರಿ ಅಂದ ಮೈಲಾರಲಿಂಗ ಅಂತಂದು. ಕಟ್ಟಿಗೆ ಕಡಿಯುವ ಕಷ್ಟಗಳ ಸರಮಾಲೆ ಕಾಡನಾಶ ಮಾಡುವನಿಗೆ ಕೇಡ ಕಾಯ್ದಿಟ್ಟ ಬುತ್ತಿ ಮೈಲಾರಲಿಂಗ ಅಂತ. ಇಂಥವು ಪರಿಸರದ ಬಗ್ಗೆ ನಾವು ಅವನು ಬರೆಯೋದ್ರ ಮುಖಾಂತರ ಅವನ ಸಂಗ್ರಹ ಮಾಡಿ ಅಲ್ಲದಲ್ಲೇ ಪ್ರಕಟ. ಇಲ್ಲ ಮತ್ತೆ ಅದು ಆದ್ಮೇಲೆ ಮತ್ತೆ ಕಡಿತಾ ಇದ್ರಲ್ಲ, ಅಂಟು ಸಂಗ್ರಹ ಮಾಡೋರು, ಜೇನು ಸಂಗ್ರಹ ಮಾಡೋರು, ಕಟ್ಟಿಗೆ ಕಡಿಯೋರು, ಕುರಿ ಮೇಕೆ ಕಾಯೋರು, ಒಟ್ಟ ಅಡವಿಯಲ್ಲಿ ಏನು ತಮ್ಮ ಉಪಜೀವನ ಮಾಡ್ತಕ್ಕಂಥ ಒಂದು ಹಳ್ಳಿ ಹಳ್ಳಿಗೆ ಹೋಗಿ ಅವ್ರನ್ನೆಲ್ಲ ಒಂದ್ ಕಡೆ ಕೂಡಿಸಿ ಅವ್ರ ಕೈಗೊಂದು ಕಡಿಯುವ ಕೈಗೆ ಕಂಕಣ ಅಂತ ಕಂಕಣ ಕಟ್ಟಿಸಿದ್ವಿ. ಇದ್ರ ಉದ್ದೇಶ ಏನಂದ್ರೆ, ಆ ಅಳಿವಿನಂಚಿನಲ್ಲಿರ್ತಕ್ಕಂಥ ಗಿಡಗಳು ಎಷ್ಟೋ ಗಿಡ ಸಸ್ಯ ಸಂಕುಲ ಅಳಿವು ಹೋಗ್ಬಿಟ್ಟಿದೆ ಅಂತ ಅಳಿವಿನಲ್ಲಿ ನಿಂತಕ್ಕಂಥ ಗಿಡಗಳನ್ನ ನಾವು ಕಡಿಯೋದಿಲ್ಲ, ದೊಡ್ಡ ಮರದಲ್ಲಿ ಚಿಕ್ಕ ಗರಿಯನ್ನ ಬಳಸ್ತೇವೆ ಅಂತಕ್ಕಂಥ ಸಂಕಲ್ಪ ಮಾಡಿ ಅದನ್ನ ಒಂದು ಕಾರ್ಯಕ್ರಮ ಮಾಡಿದ್ವಿ, ವೃಕ್ಷ ರಕ್ಷಣಾ ಸಂಕಲ್ಪ ಅಂತ ಅಂತಂದು. ಆ ಆಮೇಲೆ ಆ ಕಡಿಯುವ ಕೈಗೆ ಕಂಕಣ ಅಂತಂದು ಆ ಈ ರೀತಿ ಕಾರ್ಯಕ್ರಮ ಮಾಡ್ಕೊಂತ ಮಾಡ್ಕೊಂತ ಬಂದ್ವಿ. ನಂತರ ಏನಾಗ್ಬಿಡ್ತು, ಆ ಇದನ್ನ ಕೆಲವೊಂದು ಸರಳ ಸಂಭಾಷಣೆಗಳು ನಮ್ಮ ತರಗತಿಗಳಲ್ಲಿ ಸರಳ ಸಂಭಾಷಣೆ ಅಂತ ಬರ್ತಾ ಇತ್ತು. ಸರಳ ಸಂಭಾಷಣೆ ಅಂತ ಬಂದಾಗ ನಾವು ಪರಿಸರಕ್ಕೆ ಸಂಬಂಧಪಟ್ಟ ಸರಳ ಸಂಭಾಷಣೆನ ಆ ಹಾಕ್ತಾ ಇದ್ದೆ. ಆಮೇಲೆ ಪ್ರಾಣಿ ಪಕ್ಷಿಗಳನ್ನ ಆರೈಕೆ ಮಾಡೋ ಬಗ್ಗೆ ಸರಳ ಸಂಭಾಷಣೆ ಆಗ್ಬರ್ತಿದ್ವಿ. ಆಮೇಲೆ ಮಕ್ಕಳ ನೈತಿಕ ಮೌಲ್ಯಗಳನ್ನ ಹೇಳಲಿಕ್ಕೆ ಸರಳ ಸಂಭಾಷಣೆ. ಅದಕ್ಕೆ ನಾನು ಒಂದನ್ನ ಹೆಸರಿಸಬಲ್ಲೆ ಇಲ್ಲಿ ಏನಂದ್ರೆ, ಆ ಪ್ರಾ ಪಕ್ಷಿಗಳ ಬಗ್ಗೆ ಒಂದು ಚಿಕ್ಕ ಮಗು ಒಂದು ಕೋಳಿಯನ್ನು ಹೊಡಿಲಿಕ್ಕೆ ಹೋಗ್ತಾ ಇದ್ದಾನೆ. ಕೋಳಿಯನ್ನು ಹೊಡಿಲಿಕ್ಕೆ ಹೋದಾಗ ಆ ಹುಂಜ ಹುಂಜ ಕೊಲ್ಲಿಲಿಕ್ಕೆ ಹೋಗ್ತಾ ಇದ್ದಾನೆ. ಆ ಹುಂಜ ಹೇಳ್ತೈತಿ ಸಂಭಾಷಣೆಯಲ್ಲಿ, ಯಾಕ ಮಗು ನನ್ನನ್ನೇ ಯಾಕೆ ಕೊಲ್ತೀಯ ಅಂತ. ಏ ನೀನು ಬೆಳಿಗ್ಗೆ ಎದ್ದು ಧ್ವನಿ ಮಾಡೋದ್ರಿಂದ ನನ್ನ ತಾತ ಏಳು ಓದು ಬರೇ ಮನೆ ಕೆಲಸ ಮಾಡಂತಾನೆ, ನೀನು ನೀನು ಧ್ವನಿ ಮಾಡಿದ್ರೆ ನಮ್ಮ ತಾತ ನನ್ ಮಲಗಕ್ ಬಿಡೋದು, ಅದಕ್ಕೆ ನೀನು ಕೊಲ್ತಾನೆ ಅಂತಂದು ಆ ಮಗುವಿಗೆ ಕೊಲ್ಲಕ್ ಹೋಗ್ತಾನೆ. ಆಮ್ಯಾಗ ಕೋಳಿ ಹೇಳ್ತೈತಿ, ಇಲ್ಲ ಮಗು ನನ್ನನ್ನು ಕೊಲ್ಬೇಡ, ನನ್ನ ಪೂರ್ವಜರು ಮಾಡುವ ಧ್ವನಿಯನ್ನು ಕೇಳಿ ನಿನ್ನ ಪೂರ್ವಜರು ಎದ್ದು ಸಮಯನ ಪಾಲಿಸಿ ಅವ್ರ ಕಾಯಕವನ್ನು ಮಾಡಿ ಉದ್ಧಾರ ಆಗಿದ್ದಾರೆ ಮಗು. ಇದರಲ್ಲಿ ನನ್ನ ಸ್ವಾರ್ಥ ಇಲ್ಲ, ನನಗೇನು ನಿನಗಿರ್ತಕ್ಕಂಥ ಕಾಯಕ ಯಾವುದಿಲ್ಲ ನನಗೆ, ಆ ದೈವ ಕೊಟ್ಟ ವರ ನನಗೆ, ನನಗೆ ಅದು ಧ್ವನಿ ಮಾಡ್ತಕ್ಕಂಥದ್ದು ಇದು ಪ್ರಕೃತಿ ದತ್ತವಾಗಿರ್ತಕ್ಕಂಥ ಕೊಡುಗೆ. ದಯವಿಟ್ಟು ನಾನು ನಿನ್ಗೆ ತೊಂದರೆ ಕೊಡ್ಬೇಕು ಅನ್ನಂಗಿಲ್ಲಪ್ಪ, ನಾನು ಎಲ್ಲರ ಧ್ವನಿ ಮಾಡ್ಕೊಂತ ನನ್ ಕೊಲ್ಬೇಡಪ್ಪ ಅಂತಾನೆ. ಏ ಇಲ್ಲ, ನಾನು ಕೊಂದು ಬಿಡ್ತಾನೆ, ನಿನ್ನ ಸಮಯ ಪಾಲನೆ ಅವಶ್ಯಕತೆ ಇಲ್ಲ, ನನಗೆ ಗಡಿಯಾರ ಐತಿ, ಮೊಬೈಲ್ ಐತಿ, ವಾಚ್ ಐತಿ ಅಂತ ಮಗು ಹೇಳ್ತಾನೆ. ಆಮೇಲೆ ಆ ಕೋಳಿ ಹೇಳ್ತದೆ, ಹುಂಜ ಹೇಳ್ತದೆ, ನಿನ್ನ ಗಡಿಯಾರ, ಮೊಬೈಲ್, ವಾಚ್ಗೆ ದುಡ್ಡು ಕೊಡ್ಬೇಕು, ಸಮಯವನ್ನ ನಿಗದಿ ಮಾಡಿ ಅಲ್ಲಿ ಶ್ರಮ ಪಟ್ಟು ನೀನು ಸಮಯ ನಿಗದಿ ಮಾಡ್ಬೇಕು, ನನಗೆ ಅದು ಯಾವ್ದು ಬೇಕಾಗಿಲ್ಲ, ದೈವ ಕೊಟ್ಟು ವರ ಮಗು, ದಯವಿಟ್ಟು ಕೊಲ್ಬೇಡ, ನಾನು ಎಲ್ಲಾದ್ರೂ ಬದುಕೋತಾ ಇದ್ದಾನೆ, ಬೇಡಪ್ಪ ಬೇಡ ನನ್ ಕೊಲ್ಬೇಡ ಅಂತ ಕೇಳ್ಕೊತದೆ. ಆಮೇಲೆ ನಿನ್ನ ತಾತ ಬೇದ್ರಾಗ ನಿನ್ನ ಭವಿಷ್ಯ ಅಡಗಿದೆ, ಆತಂದು ಸ್ವಾರ್ಥ ಇಲ್ಲ, ನನ್ನ ಮಗು ಚೆನ್ನಾಗಿರ್ಬೇಕು, ನನ್ನ ಮೊಮ್ಮಗ ಚೆನ್ನಾಗಿರ್ಬೇಕಂತ ಉದ್ದೇಶದಿಂದ ಬೈತಾ ಇದ್ದಾನೆ. ಇಲ್ಲ, ಹಿರಿಯರು ಹೇಳಿದ ಮಾತು ಕೇಳ್ಬೇಕು ಹಾಗೆ ಹೀಗೆ ಅಂತಂದು ಹೇಳ್ತಾ ಇದ್ದಾನೆ ಅಂತಂದಾಗ ಅವಾಗ ಆ ಕೋಳಿಗೆ, ಆ ಮಗುವಿಗೆ ಜ್ಞಾನೋದಯ, ಅಯ್ಯೋ ಕೋಳಿ ರಾಜ, ನನ್ನ ತಪ್ಪನ್ನ ಮನ್ನಿಸಿ ಬಿಡು ಅಂತ. ಹಾಗಾದ್ರೆ ಮೂರು ಮಾತನ್ನ ಪಾಲಿಸಿ ಮಗು ಅಂತ ಮೂರು ಮಾತ ಕೋಳಿ ಹೇಳ್ತದೆ. ಏನಂದ್ರೆ ಉಪಕಾರಿ ಆ ಪಕ್ಷಿಗಳನ್ನ ನಮ್ಮ ಸ್ನೇಹಿತರಂತೆ ಆರೈಕೆ ಮಾಡ್ಬೇಕು, ಮನೆಯ ಸದಸ್ಯನಂತೆ ಕಾಳಜಿ ಮಾಡ್ಬೇಕು.